ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಡೆವಿಲ್ ಚಿತ್ರ ಫ್ರೆಂಡ್, ದರ್ಶನ್ ಅಭಿನಯದಾದಂತಹ ಡೆವಿಲ್ ಚಿತ್ರ ಹೊಸ ಸುದ್ದಿ ನಿಮಗೆ ಅಪ್ಡೇಟ್ ಕೊಡ್ತಾ ಇದ್ದೀನಿ ಫ್ರೆಂಡ್. ಡೆವಿಲ್ ಚಿತ್ರ ಮಿಲನ ಪ್ರಕಾಶನವರ ನಿರ್ದೇಶನ, ಅದ್ದೂರಿತನವಾದಂತಹ ಡೆವಿಲ್ ಚಿತ್ರ ಫ್ರೆಂಡ್. ಈ ಸದ್ಯಕ್ಕೆ ಈಗ ಡೆವಿಲ್ ಚಿತ್ರ ಎಲ್ಲ ಭರ್ಜರಿಯಾಗಿ ಶೂಟಿಂಗ್ ಎಲ್ಲ ಮುಗಿಸಿದೆ.
ಮೀನು ಇವತ್ತು ಕ್ಲೀನ್ ಮಾಡಿಸ್ಬೇಕಾ?
ಅಂದರೆ ಕೆಲವೇ ಹಾಡುಗಳು ಮತ್ತು ಎರಡು ಫೈಟ್ಸ್ ಸೀನ್ಸ್ಗಳು ಇದ್ದಾವೆ.
ನೋಡವು ಹೆಂಗೈತೆ ಸತ್ತಿ ತೋಡವು. ಬಚ್ಚಿ ಇತ್ತಾಗ ಜಗ್ಗು ಮೆಲ್ಲ ತೋಡಿ ಇನ್ನೊಂದು ಇದ್ರಲ್ಲಿ ಉಯ್ಯೋ ಮೀನ.
ಮಾತಿನ ಸಂಭಾಷಣೆ ಏನಿದೆ ಎಲ್ಲ ಮುಗ್ದೋಗಿದೆ. ಡಬ್ಬಿಂಗ್ ಕಾರ್ಯನೂ ಸಹ ಇಲ್ಲಿ ನಡೀತಾ ಇದೆ.
ಅವ ಸುರಿ ಅಷ್ಟೇ, ಇನ್ನೇನಾಯ್ತಿತ್ತು ಅಲ್ಲಿ?
ಸದ್ಯಕ್ಕೆ ಚಿತ್ರೀಕರಣ ಕೊನೆ ಹಂತದಲ್ಲಿ ಇರುವಂತಹ ಒಂದು ಎರಡು ಹಾಡು, ಎರಡು ಫೈಟ್ ಸೀನ್ಸ್ ನಡೀತಾ ಇದೆ.
ನೀರು ಖಾಲಿ ಮಾಡೋ ಮೊದಲು ಯಾಕೆ ಕೊಡೈತವೆ?
ಇತ್ತೀಚಿನ ದಿನಗಳಲ್ಲಿ ಮೈಸೂರು, ರಾಜಸ್ಥಾನಗಳೆಲ್ಲ ಶೂಟಿಂಗ್ ಎಲ್ಲ ಮುಗಿತಾ ಇದೆ ಫ್ರೆಂಡ್.
ಅಲ್ಲೇ ಇಡಿ.
ಈ ಸದ್ಯಕ್ಕೆ ಈಗ ಪ್ರಕಾರ ಡೆವಿಲ್ ಚಿತ್ರದ ಹಾಡಿನ ಸನ್ನಿವೇಶಕ್ಕೋಸ್ಕರ ವಿದೇಶಕ್ಕೆ ಹೋಗ್ತಾ ಇದ್ದಾರೆ ಚಿತ್ರತಂಡ. ಸದ್ಯಕ್ಕೆ ದರ್ಶನ್ ಅವರಿಗೆ ಕೋರ್ಟಿಂದ ವಿದೇಶಕ್ಕೆ ಹೋಗೋಕ್ಕೆ ಅನುಮತಿ ಪಡೆದಿದ್ದಾರೆ. 3 ವಾರ ಕಾಲ ಇಲ್ಲಿ ವಿದೇಶಕ್ಕೆ ಹೋಗೋಕ್ಕೆ ಕೋರ್ಟು ಅನುಮತಿ ಕೊಟ್ಟಿದೆ ದರ್ಶನ್ಗೆ. ಹಾಗಾಗಿ ಇವರು ಏನು ಡೆವಿಲ್ ಚಿತ್ರ ಒಂದು ಹಾಡಿನ ಚಿತ್ರೀಕರಣಕ್ಕೆ ಫಾರಿನ್ಗೆ ಹೋಗಲಿದೆ. ಅಂದಾಜು ಪ್ರಕಾರ ಯುರೋಪ್, ಸ್ವಿಟ್ಜರ್ಲ್ಯಾಂಡ್ ಹತ್ತತ್ರ ಅಂತ ಮಾಹಿತಿ ಬರ್ತಾಯಿದೆ, ಪಕ್ಕ ಇಲ್ಲ. ಬಟ್ ಇಲ್ಲಿ ದುಬೈ ನಂತರ ದುಬೈಗೂ ಸಹ ಹೋಗಲಿದ್ದಾರೆ ದರ್ಶನ್ ಅವರು ಅಂತ ಇಲ್ಲಿ ಸುದ್ದಿಗಳು ಬರ್ತಾ ಇದೆ ಫ್ರೆಂಡ್. ಈ ಸದ್ಯಕ್ಕೆ ಡೆವಿಲ್ ಚಿತ್ರ ಒಂದು ಉತ್ತಮವಾದಂಥ ಚಿತ್ರ, ಒಳ್ಳೆ ಈಗ ಸದ್ಯಕ್ಕೆ ಒಂಥರ Kannada ಇಂಡಸ್ಟ್ರಿಯಲ್ಲಿ ಒಂದು ಬೆಳವಣಿಗೆ ಬೆಳೆಯುವಂತಹ ಒಂದು ಚಿತ್ರ ಅಂತಲೇ ಹೇಳ್ಬೇಕು. ಯಾಕೆಂದರೆ ಟಾಪ್ ಹೀರೋಗಳದ್ದು ಇಲ್ಲಿ ಯಾವೂ ಬಂದಿರಲಿಲ್ಲ. ಸದ್ಯಕ್ಕೆ ಈಗ ದರ್ಶನ್ ಅವರ ಚಿತ್ರ ಕಾತುರದಿಂದ ಅಭಿಮಾನಿಗಳು ಕಾಯ್ತಾರೆ, ಜನರು ಸಹ ಕಾಯ್ತಾರೆ. ಡೆವಿಲ್ ಚಿತ್ರ ಯಾವ ರಿಲೀಸು ಡೇಟ್ ಯಾವಾಗ ಅನೌನ್ಸ್ ಆಗುತ್ತೆ ಅಂತ. ಸದ್ಯದಲ್ಲಿ ಈಗ ಮೇಕಿಂಗ್ ವಿಡಿಯೋನು ಇನ್ನೇನು ಕೊಡ್ಬೋದನೋ, ಅದರಲ್ಲೂ ಸಹ ಇದು ಮೇಕಿಂಗ್ ವಿಡಿಯೋ ಅಪ್ಡೇಟ್ ಬರ್ಬೋದು ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಡೆವಿಲ್ ಚಿತ್ರ ಏನು ಅಂಬರೀಷ್ ರೂಪದಲ್ಲಿ.
ಮೀನು ಇವತ್ತು ಕ್ಲೀನ್ ಮಾಡಿಸ್ಬೇಕು.